ಓಕೆ, ಇದೆಲ್ಲ ಬಂದ್ಬಿಟ್ಟು ನೋಡಿ ಮೀಶೋಯಿಂದ ಬಂತು. ಸ್ವಿಚ್ ಬೋರ್ಡ್ಗೆ ಯಾವ್ಯಾವ ಸ್ವಿಚ್ಚಸ್ ಅಂತ ಹಾಕೋದಷ್ಟೆ. ಇದು ಫ್ಯಾನ್ದು ಹಂಗೆ ಸೊ ಸ್ಟಿಕ್ಕರ್ಸು ಇದೆಲ್ಲ ಮೀಶೋ ಇಲ್ಲಿ ಆರ್ಡ್ರ್ ಮಾಡಿದ್ವಿ. ಇದು ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ಕರೆಕ್ಟ್ ನೋಡಿ. ಇದನ್ನ ಹಾಕ್ಬೇಕು ಬೇಡ ನೀನು ಫ್ಯಾನ್ದು, ಈ ಡಿಸೈನ್ ಹಾಕೋ.
ಯಾವುದು ಅದೇ ಮೇಲೆ ಹಾಕೋಣ.
ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಕ್ಕದಾಗಿ ಕಾಣಿಸ್ತೈತಲ್ಲ ಈಗ ನೋಡಿ.
ಹ್ಞೂ
ಸೊ ಈ ಥರ ಬರುತ್ತೆ.
ಇದು ಲೈಟ್ನಾ?
ಇದ್ರ ಲಿಂಕ್ ಎಲ್ಲ ಬೇಕು ಅಂತ ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ ನಾವು, ತಗೊಳ್ಳಿ ಇದ್ರ ಲಿಂಕಲ್ಲಿ ಬೈ ಮಾಡಿ. ಸೊ ಇದು ಮತ್ತು ಇಲ್ಲಿ ನೋಡಿ, ಇದು ಪಾರ್ಟ್ಸ್ಗೆ ಅಮ್ಮಂಗೆ ಯೂಸ್ಫುಲ್ ಆಗಲಿ ಅಂತ ತರಿಸಿದ್ವಿ ಮೀಶೋಯಿಂದ.
ಇಲ್ಲಿ ಇಲ್ಲಿ ಇಲ್ಲ.
ಮತ್ತು ಇದೆಲ್ಲ ವಾಲ್ ಹ್ಯಾಂಗಿಂಗ್ ಸ್ಟಿಕ್ಕರ್ಸ್ ಇದು. ಸೊ ಹೋಲ್ ಮಾಡೋದು ಬೇಡ ಅಂದ್ಬಿಟ್ಟು ಎಲ್ಲನೂ ವುಡ ವುಡ್ ಇರುತ್ತಲ್ಲ, ಸೊ ಅಲ್ಲಿಗೆಲ್ಲ ಅಂಟಿಸಿ ಹ್ಯಾಂಗರ್ ಥರ ಯೂಸ್ ಮಾಡ್ಬೋದು. ಮತ್ತು ಇದು ಗಮ್ಮು ಸ್ಟಿಕ್ಕರ್, ಈ ಕಡೆ ಸ್ಟಿಕ್ಕರ್ ತೆಗೆದು ಈ ಕಡೆ ಸ್ಟಿಕ್ಕರ್ ತೆಗೆದು ಅಂಟಿಸಿ ವಾಲ್ಗೆ ಅಂಟಿಸೋದು. ಸೊ ಫುಲ್ಲು ಸ್ಟಿಕ್ ಆಗ್ಬಿಡುತ್ತೆ ಹಂಗೆ ಇದು. ಮಗನ ಇಲ್ಲೋಡ, ಇವನ್ ಜಾಗದಲ್ಲಿ ಮಾತ್ರ ಕುತ್ಕೊಂಡ್ಬಿಡುತ್ತೆ ಇದು. ಓಹೋ, ಊಟ ಮಾಡ್ಕೊಂಡು ಮೂತಿಯೆಲ್ಲ ಒದ್ದೆ ಮಾಡ್ಕೊಂಬಂದೈತೆ ಬಂಗಾರ.
ಜಾಗ
ಇಲ್ಲ ನೋಡಿ ಇದು ಅಲ್ಲಿ ನೋಡಿ ಫಿಶಸ್
ಮೀಶೋದವನು ಅಲ್ಲೇ ಕೇಳ್ತಿದ್ದ ಅಜಯ್
ಏನಂತ
ಸರ್, ಮೊನ್ನೆ ಮೈ ಬಿಟ್ಕೊಂಬಂದ್ರಲ್ಲ ಅವರೇ.
ಇಲ್ಲಿ ನೋಡಿ, ಇಲ್ಲೊಂದಿದೆ. ಐ ಹೋಗಲ್ಲಿ,
ಮೈ ಬಿಟ್ಕೊಂಡಿಲ್ಲ, ಬನ್ನಿನ ಹಾಕೊಂಡು ಅಂತ ಹೇಳ್ಬಿಟ್ಟೆ.
ಇನ್ನ ಫಿಶಸ್ ತಂದು ಬಿಡಬೇಕು, ಬಟ್ ಟೈಮ್ ಇಲ್ಲ.
ಏ ಇವಾಗ ನಮ್ಮ ಚರಿ ಮಗುಗೆ ಇವತ್ತು ಸ್ನಾನ ಮಾಡಿಸಿದ್ವಿ. ಸೊ ಅದಕ್ಕೆ ಮೇಲ್ಗಡೆನೆ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಮೇಲ್ಗಡೆನೆ ಮಾಡಿಸ್ತಾ ಇದ್ವಿ.
ಬಾ ಬಂಗಾರಿ ಇಲ್ಲಿ, ಆಯ್ತು
ಸೊ ಬೆಚ್ಚಗಿತ್ತು ಹೆಂಗೋ ನೀರು, ಅದಕ್ಕೆ ಮಾಡಿಸಿದ್ವಿ ಮೇಲ್ಗಡೆನೆ ಮಗನೇ.
ಇರು ಇರು.
ಸೊ ಇಲ್ಲಿ ಸ್ವಲ್ಪ ಅಯ್ಯೋ ಆಯಿತು ಮಗನೇ, ಅದಕ್ಕೆ ಮನೆ ಮೇಲ್ಗಡೆ ಕರ್ಕೊಂಬಂದಿರೋದು.
ನೋಡ ನಡುಕ್ತೀಯ ಪಾಪ. ಇಲ್ಲ ಬಂಗಾರಿ ಹೊರ, ಅದಕ್ಕೆ ಕಡೆ ಬಿಸಿಲೈತಲ್ಲಪ್ಪ.
ಓಕೆ, ಇಲ್ಲಿ ನೋಡಿ. ಸೊ ಗಿಡಗಳೆಲ್ಲ ಚೆನ್ನಾಗಿ ಬಂದಿದ್ದಾವೆ.
ಇರ ಸರಿ,
ಸೊ ಸ್ವಲ್ಪ ಏನಾಗಿದೆ ಅಂದರೆ ಇಲ್ಲಿ ಇದರಲ್ಲಿ ಸ್ವಲ್ಪ ಒಂದು ಕಾಲು ಭಾಗ ಮಣ್ಣು ತುಂಬಿಟ್ಟಿದ್ವಿ, ಈ ತುಂಬ ಬಿರುಗಾಳಿ ಬಂದಂಗೆ ಬಂತು ನೋಡಿ, ಇದೆಲ್ಲ ಇದಾಗ್ಬಿಟ್ಟಿದೆ. ಸೊ ಈಗ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಕ್ಲೀನ್ ಮಾಡಿ ಆಮೇಲೆ ತೋರಿಸ್ತೀವಿ ನಿಮಗೆ ಪಳಪಳ ಅಂತ. ಮಗನೇ ನೀಟಾಗಿ ಒರ್ಸಿಸ್ಕೊಳ್ಳಪ್ಪ, ಫುಲ್ ಚಳಿಯಲ್ಲಿ ಹೋಗುತ್ತೆ ನಿನಗೆ ಬಂಗಾರಿ.
ಹೆಂಗ್ ಕಾಲ್ ಕೊಡ್ತಾರ ಎಲ್ಲಪ್ಪ. ಇರ ಬಾರ ಇಲ್ಲಿ.
ಸೊ ಏನಾರು ಹೇಳಕ್ಕೆ ಇಷ್ಟಪಡ್ತೀಯ ನೀನು?
ಯಪ್ಪ, ಇವನ್ಗೆ ಸ್ನಾನ ಮಾಡ್ಸೋದು ಒಂದು ದೊಡ್ಡ ವಿಷಯ ಅಲ್ಲದೆ ಒರ್ಸೋದು ಒಂದು ದೊಡ್ಡ ವಿಷಯ.
ಯಪ್ಪಾ ತುಂಬ ಖಾರ ಹಾಕ್ಬಿಟ್ಟವನೇ ನಂಗೆ, ಯಪ್ಪಾ ಇವನ್ ಒರ್ಸೋದು ಭಾಳ ಹಿಂಸೆ.
ಓಕೆ, ಇನ್ನು ವರ್ಷ ಆದ್ಮೇಲೆ ಇದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ತೋರಿಸ್ತೀವಿ ನಿಮಗೆ. ಓಕೆ ನೋಡಿ, ಇಲ್ಲೆಲ್ಲ ಫುಲ್ಲು ಕ್ಲೀನು ಮಾಡಿದೀವಿ. ಇದು ವೈಟ್ ವೈಟ್ ಆಗ್ಬಿಡುತ್ತೆ ನೀ ಏನದು ಒಣಗದ್ಮೇಲೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ವಿ. ಅರ್ಜುನ ಹೊಂಟೋದ, ನಾನೇ ಕ್ಲೀನಾಗಿ ಕ್ಲೀನ್ ಮಾಡಿದ್ದು. ಈಗ ಬಂದವನೆ.
ಎಲ್ಲಿಗಪ್ಪ?
ಇದೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಹೊಂಟೋದ್ನಲ್ಲಪ್ಪ ಇವತ್ತು. ಇವಾಗ ಕ್ಲೀನ್ ಮಾಡ್ಬೇಕಾದ್ರೆ ಹೊಂಟೋಗ್ಬಿಟ್ಟಲ್ಲಪ್ಪ.
ಅರ್ಜುನ್, ನೀನ್ ನೀರ್ ಹಾಕ್ಬೇಕಾರೆ ಇಲ್ಲಿ ನೋಡು, ಈ ಕಡೆ ಹಿಂಗ್ ಹಿಡ್ಕೊಂಡು ಕೈ ಹಾಕು.
ಹ್ಮ್
ಇಲ್ಲಿ ನೋಡಿ, ಇದು ನೋಡಿ, ಇದೆಲ್ಲ ಬೀಳಿಸ್ಬಿಟ್ಟಿದ್ಯಾ.
ಶೇಡಲ್ ಹಾಕು. ಬೈಕ್ ಕಡೆ ಅದು ಮಳೆಗೆ ಬೀಳ್ಸಿರೋದು ನಾನಲ್ಲ. ನಾನು ಇಲ್ಲಿ ನೋಡಿಲಿ
ಸೊ ಈಗ ನೋಡಿ ಇಷ್ಟೊಂದು ಪಾಲಕಮ್ಮ ಎತ್ಕೊಳ್ಳಮ್ಮ, ಪಾಲಕ್ ಏನಾದ್ರು ಪಾಲಕ್ ಪನ್ನೀರ್ ಏನೋ ಮಾಡು.
ಅದು ಇನ್ನೂ ಬೆಳಿಬೇಕು ಇಷ್ಟು, ಇನ್ನೂ ಇಷ್ಟುದ ಬರುತ್ತೆ.
ಎಷ್ಟುದ್ದ ಬೆಳೆಯುತ್ತಮ್ಮ ಇದು? ಇಷ್ಟ.
ಹ್ಮ್, ಇನ್ನೂ ಕೆಳಗೆ.
ಹೌದಾ? ಇವ್ ನೋಡಿ ಚಕ್ಲಿ ಇವಾಗ ತಿಂತಾ ಇರೋದು. ಕೊಡ್ಡಡಿ ಚಕ್ಲಿ ಸ್ವಲ್ಪ ಅವನಿಗೆ.
ಹ್ಮ್ ಇಲ್ಲಿ ತೋರ್ಸು. ಇಲ್ಲಿ
ಏನ್ ತಿನ್ನಕ ಬಿಡ.
ಲಾಸ್ಟ್ ಮೇ ಬಿ ತೋರಿಸಿದ್ ಇಷ್ಟಿಷ್ಟೇ ಇತ್ತು.
ಹ್ಮ್, ಬೆಂಡೆಕಾಯಿ
ಹ್ಮ್ ಈಗ ನೋಡಿ ಬೆಂಡೆಕಾಯಿ ಇದು. ಬೆಂಡೆಕಾಯಿ ಮಾತ್ರ ತುಂಬಾ ಚೆನ್ನಾಗಿ ಬರ್ತೈತೆ ಅಲ್ವೇನಮ್ಮ?
ಕಣ್ಣಾಕ್ಬೇಡ.
ಹ್ಮ್, ಎಲ್ಲಾನು ಬರ್ತೈತಲ್ಲ.
ಇದು ಮೆಣಸಿನ್ಕಾಯಿ.
ಈ ಮೆಣಸಿನ್ಕಾಯಿ ನೋಡಿ ಈಗ ಚಿಗುರೈತೆ.
ನಾನಂದೆ ಏನಂದೆ ಅಲ್ಲ, ನಾನು ಹೇಳ್ದೆ ಸ್ವಲ್ಪ ಸ್ವಲ್ಪ ಹಾಕು ಬೀಜಗಳನ್ನೆಲ್ಲ ಅಂತಂದ್ರೆ ಅಷ್ಟಷ್ಟೊಂದು ಹಾಕ್ಬಿಟ್ಟ.
ಆಮೇಲೆ ಹಚ್ಕೊಂಡು ಕೊಂಚ ಕಚ್ಕೊಂಡು ತಿನ್ನು ನೋಡೋಣ.
ಈಗ ಅಷ್ಟೊಂದು ಇದಾವೆ ಸಸಿಗಳು,
ಯಾವ್ದು ಸಸಿ?
ಅದೆಲ್ಲ ಸಸಿಗಳು
ಅವೆಲ್ಲ ಸಸಿನೇ.
ಈಗ ಇದರಲ್ಲಿ ಎಷ್ಟು ಎಷ್ಟು ಏಯ್ ಸುಮ್ಮನಿರ.
ನೋಡು. ಬದ್ನೆಕಾಯ್ದು ಅಷ್ಟೇನೆ, ಸ್ವಲ್ಪ ಹಾಕು ಅಂದ್ರೆ ನೀನ್ ಅಷ್ಟೊಂದು ಹಾಕಿದ್ಯಾ.
ಇದು ಬದ್ನೆಕಾಯಿ ಇದು.
ಹಾ, ಬದ್ನೆಕಾಯಿ ಗಿಡಗಳು ಇವಾಗ ಅದ್ ಮಾಡ್ಬೇಕು, ಸ್ವಲ್ಪ ದೊಡ್ಡ, ಇನ್ನು ಸ್ವಲ್ಪ ದೊಡ್ಡದಾಗ್ಬೇಕು.
ಸುಮ್ಮನೆ ಇಲ್ಲಿ ಇದು ಬದ್ನೆಕಾಯಿ ತಾನೆ?
ಹಾ
ಬದ್ನೆಕಾಯಿ ನೋಡಿ ಪಕ್ ಪಕ್ಕನೆ ಬೆಳೆದ್ಬಿಟ್ಟೈತೆ ಎಷ್ಟು ಸಸಿಗಳು.
ಹಾ, ನೀನು ಅಷ್ಟೊಂದು ಬೀಜ ಹಾಕ್ಬಾರ್ದು, ಅದಕ್ಕೆ ಹೇಳೋದು.
ಇರ್ಲಿ ಬಿಡಮ್ಮ, ಬೇರೆ ಬೇರೆ
ಅದ್ ಬೆಳೆಯಲ್ಲ ಕಣೋ, ಆ ತರ ಬೆಳೆಯಲ್ಲ ಬೇಗ, ಅದ್
ಇರ್ಲಿ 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 ಇರ್ಲಿ, ಕಿರ್ಚಾಡ್ಬೇಡ.
ತೆಗ್ ತೆಗಿಯೋಣ ಬಿಡು, ಆಯ್ತು.
ಜಾಸ್ತಿ ಆದ್ರೆ.
ಸೊ ನಮ್ಮಮ್ಮ ಸಾಂಗ್ ಆಡು ಅಂದ್ರೆ ಆಡ್ತಾ ಇಲ್ಲ, ನೀವೇ ಹೇಳಿ ಏನ್ ಮಾಡೋದು ಅಂತ.
ಇವಾಗ ತಾಡ್ ಆಡಿಸ್ತೀನಿ, ವ್ಲಾಗಲ್ಲೂ ಇರುತ್ತೆ, ಇನ್ಸ್ಟಾಗ್ರಾಮಲ್ಲೂ
ಅಯ್ಯೋ ಆಗಲ್ಲ ಇವತ್ತು, ಇವತ್ತು ಆಗಲ್ಲ, ಇವತ್ತು ಆಗಲ್ಲ ಅಂತಾರೆ.
ಆಮೇಲೆ ಆಮೇಲೆ
ಇವಾಗ ಹಾಡು ಆಡ್ಬೇಕು ನೀನು.
ಕೆಲ್ಸ ಇದೆ, ಆಮೇಲೆ ಆಡೋದು.
ಏನ್ ಕೆಲ್ಸ ಆಮೇಲೆ ಆಡೋದು, ಆಮೇಲೆ ಆಡ, ಇವಾಗ ಆಡ್ಬೇಕು ಕೆಲ್ಸ ಫಸ್ಟ್ ಇದು ಮಾಡ್ಬಿಡ್ಬೇಕು.
ಸೊ ಇಲ್ಲಿ ನೋಡಿ, ನಮ್ಮಮ್ಮ ಆಲ್ರೆಡಿ ಪಾಟ್ ಕೇಳ್ತಾನೆ ಇದ್ರು ನಮ್ಗೆ, ನಾವು ಕೊಡ್ಸ್ಲಿಲ್ಲ ಅನ್ಬಿಟ್ಟು.
ಅಮ್ಮ ಇಷ್ಟೊಂದು ಬಕೆಟ್ ಏನಕ್ಕಮ್ಮ?
ಅಷ್ಟೊಂದಿಲ್ಲ. ಏ ಅದಿದು ಅದ್ ಬಟ್ಟೆ ಒಗೆಯೋದದು.
ಆಕ್ಚುಲಿ ಈ ಬಕೆಟು ಈ ಬಕೆಟು ಅದೊಂದು ಮೂರು ಇಲ್ಲಿಗೆ ಬಟ್ಟೆ ಒಗೆಯೋದು, ಇವೆರಡೇ ಎತ್ಕೋ.
ಎಷ್ಟು ಬಕೆಟ್ ಇವೆರಡು ಎತ್ತಿಟ್ಕೊಂಡೈತೆ ಅಮ್ಮ. ಇಲ್ಲಿ ನೋಡಿ, ಇಲ್ಲೊಂದು ಅಷ್ಟು ಮಣ್ಣೈತೆ,
ಈಗ ಪಾಟ್ಗಳು ತರ್ಬೇಕು, ಸಾಕಾಗಲ್ಲ ಅದು ಮಣ್ಣು.
ಹ್ಮ್ ಮತ್ತೆ ನೋಡಿ ಇದು ಕಲ್ಲು ಹಾಕ್ಸಿದ್ವಿ ನಾವು, ಕಲ್ಲು ಹಾಕ್ಸಿದೀವಿ, ಬಟ್ ಪ್ಲಾಸ್ಟಿಕ್ ಮಾಡ್ಬೇಕು. ನಮ್ಮ ಅಮ್ಮಂಗೆ ನಿಂತ್ಕೊಂಡು ಹೋಗ್ಯೋದ್ ಬೇಡವಂತೆ, ಅವ್ರಿಗೆ ಕುತ್ಕೊಂಡು ಹೋಗಿಯೋದು ಬೇಕಂತ ಅವ್ರಿಗೆ.
ಕಂಡೇ ಬೇಕಂತೆ.
ನನ್ ಕೈಲಿ ಆಗಲ್ಲ ನಿಂತ್ಕೊಂಡು ಹೋಗಿ, ಏನ್ ಮಾಡೋದು
ಅದೇ ಕುತ್ಕೊಂಡು ಹೋಗ್ಯೋದೇ ಚಂದ ತಾನೇ, ಅದನ್ನ ಹೇಳಷ್ಟೇ. ಮತ್ತೆ ನೋಡಿ ಎಲ್ಲ ಬಟ್ಟೆ ಎಲ್ಲ ಒಗ್ದಿದ್ದಾರೆ.
ನೋಡಿ ಈಗ.
ನೋಡಿದ್ರಾ, ನಮ್ಮ ಅಮ್ಮ ಕೊನೆಗೂ terrecegarden, ಟೆರೆಸ್ ಅಲ್ಲಿ ಗಾರ್ಡನ್ ಮಾಡ್ಕೊಂತವ್ರೆ. ಇಲ್ಲಿ ಇಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡ್ಬಿಟ್ಟವ್ರ ಆಗ್ಲೇ.
ಇನ್ನು ಹಾಕ್ಬೇಕಪ್ಪ ಇವ್ರು, ಹಾಕಕ್ಕೆ ಒಳ್ಳೆ
ಪಾಟ್ಗಳು ತಗೊಂಬನ್ರಿ ಹಾಕಕ್ಕೆ ಅಂತಂದ್ರೆ ಪಾಟ್ಗಳು, ಮಣ್ಣು
ತರಬೇಕು, ಬರ್ಬೇಕು. ಇವತ್ತು ಫ್ರೀ ಇದೆ ತಾನೇ, ಬರ್ಬೇಕು, ತಾಬೇಕು.
ಅದೇ ಬರ್ಬೇಕು.
ಮಣ್ಣು ಮಣ್ಣು ಪಾಟು ಎರಡು ಬೇಕು.
ಅಲ್ಲ ನೋಡ್ರಿ, ಅಲ್ಲಿ ತೋರ್ಸಲ್ಲಿ ಮಣ್ಣು ತಂದು ಒಂದ್ ವಾರ ಒಂದ್ ಹದಿನೈದು ದಿನ
ಹಂಗೆ ಐತೆ ನೋಡೋದು.
ಅದ್ ಸಾಕಾಗಲ್ಲ, ಅದು ಒಂದ್ ಪಾಟ್ಗಾಗುತ್ತೆ
ಮೇಲೆ ಆಗ್ತೈತೆ.
ಆಯ್ತು,
ಅಷ್ಟೇ.
ಪರವಾಗಿಲ್ಲ, ಒಂದ್ ಬಕೆಟ್ ಸಾಕು.
ಅದೊಂದಾದ್ರೂ ಹಾಕಿದ್ರೆ ಒಂದು ಬರ್ತಿತ್ತ ತಲೆಗೆ, ಓ ನಮ್ಮಮ್ಮ ಹಾಕ್ತಾರಪ್ಪ ತಾಂಬಂದ್ಬಿಡೋಣ ಅಂದ್ಬಿಟ್ಟು.
ಅದೇ
ಅದು ಇನ್ನು ಸ್ವಲ್ಪ ಬೆಳಿಬೇಕಣೋ ಹಾಕಕ್ಕೆ.
ಓಕೆ.
ಬೇರೆ ಬೇರೆ ಹಾಕ್ಬೇಕಮ್ಮ, ಫುಲ್ ಹಾಕ್ಬಿಟ್ರೆ ಒಂದೊಂದಾಗಿ ಒಂದೊಂದಾಗಿ ಇರುತ್ತೆ ಅಂತ ಹೇಳ್ತಾ ಇರೋದು ನಾನು. ಈಗ ನೋಡು, ಇದು ಇನ್ನೊಂದೇನೋ ಬರುತ್ತಲ್ವ ಹಣ್ಣು, ಆ ಹಣ್ಣುಗಳ್ದು ಸಿಗ್ತಾ ಇಲ್ಲ, ಎಲ್ಲಿ ಸಿಗುತ್ತೆ?
ಇದು ನಾವು ನೆಕ್ಸ್ಟ್ ಟೊಮೊ ಟೊಮೆಟೊ, ಆಮೇಲೆ
ಹಾ
ಟೊಮೆಟೊ ತಂದ್ರೆ ಚೆರಿ ಟೊಮೆಟೊ ಬರುತ್ತೆ ಚಿಕ್ಕ ಚಿಕ್ಕದು, ಅದ್ ತಗೊಂಬರ್ರಿ, ತುಂಬಾ
ಹಾ ಚೆರಿ ಟೊಮೆಟೊ.
ಹ್ಮ್
ಚೆನ್ನಾಗಿರುತ್ತೆ ಅದು ಸಾಂಬಾರ್ಗೆ.
ಇಲ್ಲೆಲ್ಲ ಆಕ್ಚುಲಿ ಸಿಗ್ತಾ ಇಲ್ಲ ನಮ್ಗೆ.
ಎಲ್ಲಿ ಸಿಗುತ್ತೆ ಕಮೆಂಟ್ ಮಾಡಿ ನೋಡಿ ನೀವು ಹೇಳಿ.
ಏ ಇಲ್ಲ ಕಣ, ಕೇಳಿ ನೋಡು ಸಿಗುತ್ತೆ.
ಏಯ್, ಇದ್ರ ಹತ್ರ ಸಿಗಲ್ಲೇನಲ್ಲಿ
ಓ ಇಲ್ಲಿಗೆ ಹೋಗಿದ್ರೆ ಸಿಗುತ್ತೆ ಕರೆಕ್ಟ್.
ಹೆಸರುಘಟ್ಟ.
ಹೆಸ್ರುಘಟ್ಟಕ್ಕೆ ಹೋದ್ರೆ ಅಮ್ಮ. ಹ್ಞೂ ಕಣಮ್ಮ, ಹೆಸ್ರುಘಟ್ಟ ಅಲ್ಲ, ಅಲ್ಲಿ ಇದ್ದಿದ್ಯಲ್ಲ ಅದೇ ನೀನು ಒಂದ್ಸತಿ ಮೇಳ ಹೋಗಿದ್ದಾಗ ತಗೊಂಬಂದಿದ್ದಲ್ಲ, ಅಲ್ಲಿ ಸಿಗುತ್ತೆ ಎಲ್ಲ.
ಹ್ಮ್ ಸೊ ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ತರ್ತೀವಿ.
ಇಲ್ಲ ತಾನೇ ಹತ್ರ, ನಮ್ಗೆ ಇವಾಗ ಹತ್ರ ಆಗುತ್ತೆ, ಹೋಗಿ ತರ್ಬೋದು.
ಹ್ಮ್
ಹೌದು. ಸೊ ಓಕೆ, ಇನ್ನ ನಾವು
ಅಮೆಝಾನ್ ಅಲ್ಲೂ ಸಿಗುತ್ತೆ ಅದು.
ಹ್ಞೂ
ಅಮೆಝಾನ್ ಅಲ್ಲಿ ಸೀಡ್ಸ್ ಎಲ್ಲ ಇದೆ, ಬಟ್ ಅದು ಚ ಎಷ್ಟು ಕಂಪನಿ ಮತ್ತೆ ಯಾವ್ದು ಎಷ್ಟು ಚೆನ್ನಾಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಹೋಗಿ ಒಟ್ಟಿಗೆ ತಂದ್ಬಿಡೋಣ ಅಂತ ಸುಮ್ಮನಿದೀವಿ. ಓಕೆ, ಇವಾಗ ನಾವು ಸ್ವಲ್ಪ ನೀರು ಹಾಕೋಣ ಅಂತ ಬಂದ್ವಿ, ಮಳೆ ಬರ್ತಿದೆ. ಸೊ ನೀರೇನು ಬೇಡ, ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಈಗ ಹೋಗ್ತೀವಿ ಕೆಳಗಡೆ.
ಹ್ಞೂ ನೋಡಿ ಇಲ್ಲಿ ಫುಲ್ಲು ಮೋಡ ಆಗಿದೆ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ
ವ್ಲಾಗಿಗೂ ಅದೇ ಹಾಡು ಹಾಕ್ತೀಯಾ ನೀನು, ಅದೇ ಹಾಡು ಆಡ್ತೀಯಾ? ಆ
ಹಾಡು ಚೆನ್ನಾಗಿ.
ಭೂಮಿಗೊಂದು ಕೀರ್ತಿ ಇದೆ ಅನ್ನೋ ಥರ ಮಳೆ ಬರುತ್ತಿವಾಗ.
ಏ ಗ್ಲಾಸ್ ಇಟ್ಟು ಬಿದ್ದತ್ಕೊಂಡು
ತಾಂಬ ಚರಿ, ತಾಂಬ ತಾಂಬ ಮಗನೇ, ಬಾಲ್ ಬಿಟ್ಟು ಹೊಡೈತಿದ್ಯಲ್ಲೋ. ಅಯ್ಯೋ ಬಿದ್ದಿಲ್ಲ ಬಿಡ.
ಅಯ್ಯಯ್ಯೋ, ಬಿತ್ತವ ಅಂಗಡಿ
ಇವೆಲ್ಲ ಏನು ಮಣ್ಣು
ಬಿಡು, ಅವ್ನು ತಗೊಂಬರ್ತಾನೆ, ಅದಕ್ಕೆ ಬಿಡು ಕೆಳಗಡೆ.
ಅಲ್ಲಾಕ ಅಲ್ಲಿ ಅಲ್ಲಾಕ. ಹಾಂ ಒಲ್ಲೋಗಲ್ಲ.
ಅಯ್ಯೋ,
ಗೋಡೆ ಹೊಡ್ಕೊಳ್ಳಲ್ಲ ಅವನು.
ಮಧ್ಯಾಹ್ನ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಬಂದ್ವಿ. ನಮ್ಮ ಅಮ್ಮನೂ ಅಷ್ಟರಲ್ಲಿ ಬಟ್ಟೆ ಎಲ್ಲ ಒಗೆದ್ರು, ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ವಿ. ಅವೆಲ್ಲ ಕ್ಲೀನ್ ಮಾಡಿದ್ಬಿಟ್ಟು ಈಗ ಬಂದು ಊಟ ಮಾಡ್ತಾವನೆ ಅರ್ಜುನ. ಸೊ ನನ್ನ ಬಿಟ್ಟು. ಹ್ಞೂ ಹೇಳು ಬೇಗ ಬೇಗ.
ಆಗ್ಲಿಂದ ಕರ್ಕರ್ ಸಾಕಾಯ್ತು.
ಆಗ್ಲೂ ಅದು ಏನಮ್ಮ ಸಾಂಬಾರು?
ಬೇಳೆ ಸೊಪ್ಪು ಸಾರು, ಮೂಲಂಗಿ,
ಬೇಳೆ, ಮೂಲಂಗಿ ಬೇಳೆ ಮಿಕ್ಸ್ ತರಕಾರಿ ಹಾಕಿ ಮಾಡಿ.
ಆಲೂಗೆಡ್ಡೆ.
ಟವಲ್ ಯಾಕೆ ಅಲ್ಲಿಟ್ಟಿದ್ಯಾ?
ಸ್ನಾನ ಮಾಡ್ಕೊಂಬಂದಲ್ಲ.
ಸರಿ ಓದ್ತಿದ್ದೆ ಮಗನೇ ನೀನು.
ಸಾಂಬಾರು ಸಕ್ಕತ್ತಾಗಿ ಮಾಡಿದೆ.
ಏನ
ಸಾಂಬಾರು ಸಕ್ಕತ್ತಾಗಿದೆ.
ಕಸದಿಂದ ರಸ.
ಸಾಂಬಾರಿಗೆ
ಹ್ಞೂ
ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ.
ತಿಪ್ಪಳ ಹೌದಾ ಏನು? ಸರಿ, ನೀನೇನು ತಿಂದೆ ಮಗನೇ?
ಅವನಿಗೆ ತಿನ್ಸು ಹಾಕ್ತೀನಿ.
ತಿನ್ನು ದೊಳಪ್ಪ.
ಆ ನನ್ನ ಮಗನಿಗೆ ವೆಜ್ಜಲ್ಲ ಹಾಕಿ ಮೊಸರನ್ನ ತುರುಕ್ಬೇಕು, ಇಲ್ಲ ತಿನ್ನಲ್ಲ ಅವನು.
ಹ್ಞೂ
ತಿಂದಿಲ್ವೇನು?
ಎಷ್ಟು ನಿಮಿಷ ಮೇಲೆ ಕರ್ಕೊಂಡು ಹೋದ.
ಚಟ್ನಿ, ಸಾಂಬಾರು, ಅನ್ನ, ಹಪ್ಪಳ,
ನೋಡು ಒಂಚೂರು ಸಾಂಬಾರು ಕೊಡಪ್ಪ,
ಒಳಗೆ ಚಟ್ನಿ,
ಮೂಲಂಗಿ ಚಟ್ನಿನಾ ಅದು? ತಿನ್ನಿ ತಿನ್ನಿ.
ಮಜ್ಜಿಗೆ ಮೆಣಸಿನ್ಕಾಯಿ
ಒಣಗಿ ಮೆಣಸಿನ್ಕಾಯಿ,
ಒಳ್ಳೆ ಕಾಂಬಿನೇಷನ್.
ಎಲ್ಲ ಮಜ್ಜಿ. ಹಾಂ ಓಕೆ, ಮಾಡಿ ಊಟ.
ನನಗೆ ಚಪಾತಿಗೆ ಬೆಂಡೆಕಾಯಿ ಪಲ್ಯ ತಿನ್ನಂಗಾಗಿತ್ತು ತುಂಬ ದಿನದಿಂದ, ಅದಕ್ಕೆ ಇವತ್ತು ಮಾಡಿಸ್ತಾ ಇದ್ದೀನಿ. ಅಮ್ಮ ಹೆಂಗೈತಮ್ಮ ಬೆಂಡೆಕಾಯಿ?
ಚೆನ್ನಾಗೈತೆ.
ನಾನೇ ತಂದಿದ್ದೆಲ್ಲ ಒಂದೊಂದೇ ಹೆಂಗೆ ಮಾಡಿದೆ ಹೇಳು, ಎಷ್ಟೊತ್ತು ಮಾಡಿದೆ ಕೇಳಿ ಡ್ಯಾಡಿಗೆ.
ಹ್ಞೂ
ಒಂದೊಂದೇ ಮುರಿದು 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 ನೋಡಿ ತಂದೆ.
ಹಾಂ ಹ್ಞೂ ತಂದಿದ್ಯಾ, ಚೆನ್ನಾಗಿರೋದು.
ಹೆಂಗೆ ಮತ್ತೆ ನಾನು ಹೋದ್ರೆ ಸುಮ್ಮನೆ
ಅಲ್ಲಿ ಎಷ್ಟೊತ್ತು ಬೆಂಡೆಕಾಯಿ ಬಿದ್ದೈತೆ ಅಲ್ಲಿ.
ಏನು ರೆಡಿ ಮಾಡ್ತಿದ್ಯಾ?
ಈರುಳ್ಳಿ ಟೊಮೆಟೊ ಕಟ್ ಮಾಡಬೇಕು ಅಂತಂದೆ.
ನಮ್ಮಲ್ಲಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾರೆ.
ಹಂಚಿ ಬಾಳಿದರೆ, ಕೂಡಿ ಕೆಲಸ ಮಾಡಿದರೆ ಅಲ್ಲ, ಕೆಲಸವನ್ನು ಹಂಚಿಕೊಂಡು ಮಾಡಿದರೆ ಸ್ವರ್ಗ ಸುಖ ಅಂತ ಗಾದೆ ಕೇಳಿಲ್ವಾ?
ಹಂಚ್ಕೊಂಡು ಕೆಲಸ ಮಾಡಿದ್ರೆ ಚೆಂದ.
ಓ ಅಮ್ಮ ಇದು ಬೇಡ,
ಏನಾಗೈತಾ ಕೊಡಿಲ್ ಅದಲ್ಲ.
ಹುಳ ಬಾ ಸುಮ್ಮನೆ ಬಿಡ
ಏಯ್, ಈ ಚೆನ್ನಾಗೈತೆ, ಸುಮ್ಮನೆ ಇರು, ನೀನು ಕಟ್ ಮಾಡಕ್ ಬರಲ್ಲ ನಿನಗೆ.
ಬಾ ನೀನು ಸುಮ್ಮನೆ ಬಿಡಮ್ಮ, ಆಯ್ತು ಇದು ಹುಳ ಐತೆ. ನಮ್ಮಮ್ಮ ಹಂಗೆ ಹುಳ ಇದ್ರು ಕೇರ್ ಮಾಡಲ್ಲ, ಹಂಗೆ ಹಾಕ್ಬಿಡ್ತಾರೆ.
ಏ ಅರ್ಧ ಚೆನ್ನಾಗಿದ್ರೆ ಹಾಕು, ನಿಂತರಲ್ಲಿ ಯಾರು ಮಾಡಿದ್ರೆ ಅಷ್ಟೇ.
ಬಾ ಸುಮ್ಮನೆ ಹೇಳಮ್ಮ. ಹ್ಞೂ
ಹುಳ ಬಂದೈತೆ ಅಂತ ಎಲ್ಲ ಎಸಿತಾನೆ ನೋಡಿ.
ಚೆನ್ನಾಗಿರೋದು ಎಸಿರೋ ಅದನ್ನ ಬರ್ಬೇಕು ಹೋಗ್ಬಾರ್ದು.
ಅದೇ ಅಮ್ಮ ಅವರೇ ಬೇಕಾದ್ರೆ ನಕ್ಬಿಡ್ತಾರಮ್ಮ ಸಬ್ಸ್ಕ್ರೈಬರ್ಸೇ.
ಏಯ್ ಏನ್ ಗೊತ್ತಾ, ಚೆನ್ನಾಗಿರೋದನ್ನ ಹಾಕ್ಬೇಕು, ಹುಳ ಬಂದಿರೋದನ್ನ ತೆಗ್ದಾಕ್ಬೇಕು, ಅಷ್ಟು ಗೊತ್ತಾಗಲ್ವಾ? ಹೆಂಗಸರಿಗೆ ಗೊತ್ತು.
ಚಕ್ಲಿ
ಹ್ಞೂ
ಏನದು ಎಲ್ಲಿತ್ತು ಚಕ್ಲಿ?
ಚಕ್ಲಿ ತಿಂತಾ ಇದ್ದೀನಿ.
ಸರಿ ಮಗನೇ, ಸರಿ
ತಿಂತೀಯ?
ಚಕ್ಲಿ ಹತ್ಕೊಳಂಗಿಲ್ಲ. ಓ ಇದಾ, ನಂಗೊಂದು ಕೊಟ್ಟಡಿ, ಹಂಗೆ ತಿನ್ಸು ನೀನೆ, ಹಂಗೆ ಒಂದು ಹಾಕೊಡಿ ನೀನೇ ಬಾಯಿಗೆ.
ಬೇಕಪ್ಪ ನಿಂಗೆ
ನೀವು ಸೌಂಡ್ ಮಾಡಬೇಡ, ಮತ್ತೆ ಇದು ಮಾಡಮ್ಮ, ವಿಡಿಯೋ ಮಾಡ್ತಿಲ್ವ ನಮ್ಮ, ಸೌಂಡ್ ಮಾಡಬೇಡಮ್ಮ.
ತಗೊಳ ನೋಡಿ ಹಿಂಗೆ ಕೊಬ್ಬು ಅವನಿಗೆ.
ಅವನಿಗೆ ಕಟ್ ಮಾಡಿ ತಿನ್ಸ್ಬೇಕು, ಇಲ್ಲಾಂದ್ರೆ ತಿನ್ನಲ್ಲ ಅವನು.
ಸೊ ಇವಾಗ ನಾವು lulumall ಬಂದಿದ್ದೀವಿ shopping ಗೆ.
ಕೊಡು.
ಇದೆಷ್ಟಿದೆ ನೋಡಿ.
ಕಡಲೆಕಾಯಿ.
ಕಡಲೆಕಾಯಿ ತಿಂತಾನೆ.
ಮತ್ತೆ ಇನ್ನೇನು ಹೇಳು, ಇದು
ಅದೇನದು ಮಸಾಲಾ ಸ್ಪೈಸಸ್.
ಸ್ಪೈಸಸ್ ಸರ್, ಬಿರಿಯಾನಿ ಮಸಾಲ ಎಲ್ಲ ಸಿಗುತ್ತೆ ಸ್ಪೈಸಸ್?
ಸ್ಪೈಸಸ್ ಸ್ಪೈಸಸ್ ಆ ಕಡೆ ಆ ಕಡೆ ಆ ಕಡೆ ಅಲ್ಲಿ ಸಿಗುತ್ತೆ ನಡಿ. ಇನ್ನು ಕಲಿಬೇಕು ಅವ್ರ ಪಾಪ
ಬಿರಿಯಾನಿ ಮಸಾಲ ಎಲ್ಲ ಎಲ್ಲಿ ಸಿಗುತ್ತೆ?
ಆ ಕಡೆ. ಸೊ ನಾನು ಇವನ್ನ ಫಾಲೋ ಮಾಡ್ತಾ ಇರ್ಬೇಕಷ್ಟೇ.
ಆ್ಯಕ್ಚುಲಿ ನಮ್ಮ ಅಮ್ಮನ ಕರ್ಕೊಂಬರ್ಬೇಕು ಅನ್ಕೊಂಡ್ವಿ.
ನಮ್ಮ ಅಮ್ಮನ ಕರ್ಕೊಂಬರ್ಬೇಕು ಅನ್ಕೊಂಡ್ವಿ. ಸೊ ಅಲ್ಲಿ ಚರಿ ಇದಾನಲ್ಲ, ಸೊ ಅದರಿಂದ ಬರ್ಲಿಲ್ಲ ನಾವು. ಅವರಿಬ್ರು ಗಂಡ ಹೆಂಡ್ತಿ ಬರ್ಲಿಲ್ಲ.
ಇದು ಬಿರಿಯಾನಿ ಮಸಾಲ ಕೊಡಿ.
ಏ ಇರೋ ಬಿರಿಯಾನಿ ಮಸಾಲ ಅಂದ್ರೆ ಒಂದ್ ನಿಮಿಷ ಇರಿ. ಅದಲ್ಲ ಓನೈ ವೇಟ್ ಕರೋ. ಓಕೆ, ಇವಾಗ ನೋಡಿ ಇಷ್ಟೊಂದು ಸ್ಪೈಸಸ್ ತಗೊಂಡಿದೀವಿ ನಾವು. ಸೊ ಇದೆಲ್ಲ ನಾವು ಮನೇಲಿ ತೋರಿಸ್ತೀವಿ ನಿಮಗೆ.
ಎಲ್ಲ ತಗೊಂಡ್ವಿ.
ಸೊ ಇವಾಗ ಎಲ್ಲ ಎತ್ತಿಟ್ಕೊಂತಿದ್ದಾನೆ. ಇದೆಲ್ಲ ನಾವು ನಿಮಗೆ ಮನೇಲಿ ತೋರ್ ಏನದು ಚಕ್ಕೆ.
ನನಗೆ ಇದು ಭಾಳ ಇಷ್ಟ ಆಯ್ತು.
ಓಕೆ, ಇನ್ನ ಏನ ನೆಕ್ಸ್ಟ್?
ನೆಕ್ಸ್ಟ್ ಚಾಕ್ಲೇಟ್ಸ್ ಏನಾರು ತಗೊಂತೇನ?
ಲೇ ಚಾಕ್ಲೇಟ್ಸ್ ಅಲ್ಲ, ಅಮ್ಮ ಏನೋ ಹೇಳ್ತಲ್ಲ, ಇನ್ನ ಏನು ಇಷ್ಟಕ್ಕೆ ಸಾಕು ಮಾಡು ಅಂತ ಹೇಳ್ದಲ್ಲ.
ಮಟನ್ ಮಟನ್ ಮಟನ್
ಏ ಇಷ್ಟಕ್ಕೆ ಸಾಕು ಮಾಡು ಅಂದಲ್ಲ, ಆಮೇಲೆ ಏನು?
ಅದೇ ಮಟನ್ ನಲ್ಲಿ ಮೂಳೆ ಏನಾರು ಇದ್ರೆ ತಗೊಂಬರ್ಲಿ.
ಒಬ್ಬೊಬ್ಬ ಲಾಟ್ರಿ.
ಅಬ್ಬಾ ಲಾಟ್.
ಓಕೆ, ಇನ್ನ ನೋಡೋಣ ಬನ್ನಿ, ಇನ್ನು ಏನೇನು ತಗೊಂತೀವಿ ಅನ್ನೋದು ತೋರಿಸ್ತೀವಿ ನಿಮಗೆ. ಹಾಂ ಏನ ಇವಾಗ
ಏನದು?
ಪರ್ಚೇಸಿಂಗ್ ಎಲ್ಲ ಮುಗೀತು. ಸೊ ಇಲ್ಲಿ ನೋಡಿ, ನಾವು ಗಾಡೀಲಿ ಬಂದಿದ್ವಿ, ಸೊ ಎಲ್ಲ ಮುಂದೆ ಇಟ್ಕೊಂಡಿದ್ದೀವಿ. ಇವತ್ತು ಗುರುವಾರ ಆದ್ರಿಂದ ಏನದು cheese plate veg
Cheese plate veg bun ತಿನ್ಕೊಂಡು ಹೋಗೋಣ ಹೋಗ್ತಾ ಅಂತ.
ತಿನ್ಕೊಂಡು ಹೋಗೋಣ ಅಂತ. ಓಕೆ, ಇನ್ನು ನಾವು ಏನೇನು ತೊಗೊಂಡಿದ್ದೀವಿ ಅಂದ್ಬಿಟ್ಟು ನಿಮಗೆ ಮನೆಗೆ ಹೋಗಿ ತೋರಿಸ್ತೀವಿ. ಇಲ್ಲಿ ಬಂದು ತುಂಬ ಗಲಾಟೆ, ಮೈಕ್ ಬೇರೆ ತಂದಿಲ್ಲ. ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ. ನಮ್ಮ ನಾವು ಮನೆಗೆ ಹೋಗೋದಕ್ಕೆ ಒನ್ ಅವರ್ ಬೇಕು. ಎಷ್ಟು ಏನದು ಟ್ರಾಫಿಕ್ಕು ಅಂದರೆ ಭಾಳ ಟ್ರಾಫಿಕ್ ಇದೆ.
ಬಾ, ತುಂಬಾ ದೂರ. ಇವತ್ತಂತೂ ಹೆವಿ ಟ್ರಾಫಿಕ್ ಐತೆ.
ಇಲ್ಲೂ ಅಷ್ಟೇ ಅಷ್ಟೇ ಜನ ಇದ್ದಾರೆ. ಓಕೆ, ಇನ್ನು ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ.
ಅಮ್ಮ ಎಷ್ಟು ದೂರ ಗೊತ್ತಾ lulumall ಇಲ್ಲಿಂದ ಅಲ್ಲಿಗೆ ಓಡಾಡೋಕ್ಕೂ ಆಗಲ್ಲ, ಕಷ್ಟ.
ಹಾಂ ಹೌದು.
ಎಲ್ಲ ಬಂದ್ವಿ ನೋಡಿ. ಇದು ಮಟನ್ ರಿಬ್ಸು ಮತ್ತು ಚಿಕನ್ ಗಿಜಾರ್ಡ್ ಇದು,
ಈಗ
ಆಮೇಲೆ ಜಾಮ್ ತಂದ್ವಿ ಎರಡು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಅದು ಇದು ಇರಲ್ಲ ಅಲ್ಲ, ಸೊ ಅದಕ್ಕೆ ಜಾಮ್ ಎರಡು ತಂದ್ಕೊಂಡ್ವಿ, ಬ್ರೆಡ್ಗೆ ಹಾಕೊಂಡು ತಿನ್ನೋದ ಅಂತ. ಅದಾದಮೇಲೆ ಇದು ಚಿಕನ್, ಇದು ಒಂದು ರೋಲ್ ನೋಡಿದ್ವಿ, ಅಲ್ಲಿ ರೋಲ್ ಇತ್ತು. ಸೊ ಚಿಕನ್ದು ಇದು ನಾಳೆ ತಿನ್ನೋದ ಅಂತ ತಂದ್ವಿ. ಇದು ಅಷ್ಟೇ broasted chicken, K F C chicken.
ಇದು
ಇದು ಬಂದ್ಬಿಟ್ಟು ಇದು ಅಷ್ಟೇ ಚಿಕನ್ನು.
Chicken curry.
ಇದು ಕರಿ, ಚಿಕನ್ ಕರಿ ಅವ್ನು ವೇಣು ತಂದ್ಕೊಂಡ ಇದು.
ಇದು ಬಂದ್ಬಿಟ್ಟು ಇದೇನೋ ಕರಿ ಬನ್ ಚಿಕನ್ ಅಂತೆ, ಬನ್ನೊಳಗಡೆ ಚಿಕನ್ದು ಗ್ರೇವಿ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ ಇದು. ಸೊ ಅದು ತಂದ್ವಿ. ಇನ್ನು ಮಿಕ್ಕಿದ್ದೆಲ್ಲ ಮನೆಗೆ
ಮನೆ
ಅದೇ ತೋರಿಸಿದ್ವಲ್ಲ ಅಲ್ಲಿ ಸ್ಪೈಸಸ್, ಚಕ್ಕೆ, ಲವಂಗ, ಆಮೇಲೆ ಇದೇನಿದು ಮೆಣಸು,
ಮಾ ಇದು ಸಿನ ಏನಂತಾರದು ಏಲಕ್ಕಿ ಏನೋ ಅಷ್ಟು ಕಾಸ್ಟ್ಲಿನಾ?
ಏಲಕ್ಕಿ. ಹ್ಮ್.
ಏಲಕ್ಕಿ ಐ ನೂರು ಗ್ರಾಮ್ಗೆ ಐನೂರು ರೂಪಾಯಿ,
ಬರೀ ನೂರು ಗ್ರಾಮ್ಗೆ ನಾನ್ನೂರು ನಾನ್ನೂರ ಮೂವತ್ತೈದು ರೂಪಾಯಿ.
ಹ್ಞೂ, ಏಲಕ್ಕಿ ಜಾಸ್ತಿ
ನಾನ್ನೂರ ಎಂಬತ್ತು, ಐನೂರು ರೂಪಾಯಿ.
ಹೌದಾ?
ಜಾಸ್ತಿ.
ತಗೊಂಡ?
ಇಲ್ಲಪ್ಪ, ಏಲಕ್ಕಿ
ಹ್ಮ್
ಸೊ ಇದು ನೋಡಿ, ಇದು ಸ್ಟಾರ್ ಅನ್ನ ಹೇಳಿದ್ರಲ್ಲ ಸ್ಟಾರು.
ಮುಟ್ಲೇ ಇಲ್ಲ. ಸರಿ ಸೈಡ್ ಬಾ,
ಇದು ಬಂದ್ಬಿಟ್ಟು ಇದು ಸಾಸಿವೆ,
ಇಲ್ವಾ ಇಲ್ವಾ ಮಗನೇ, ಹತ್ತು ಮೇಲೆ.
ಮತ್ತೆ ಸಾಸಿವೆ. ಇದು ಬಂದ್ಬಿಟ್ಟು ಅದೇ ಇದೇನಿದು ಜೀರಿಗೆ ಅಲ್ವೇನಮ್ಮ?
ಹ್ಮ್ ಹ್ಮ್
ಜೀರಿಗೆ, ಸೋಂಪು, ಆಮೇಲೆ ಇದು ಬಂದ್ಬಿಟ್ಟು ಇದು ಮರಾಠಿ ಮೊಗ್ಗು, ಆಮೇಲೆ ಇದು ಬ್ಲ್ಯಾಕ್ ಕಾರ್ಡಮಮ್ ಅಂತೆ. ಇವೆಲ್ಲ ನಮ್ಗೆ ಗೊತ್ತಿಲ್ಲ, ಅಮ್ಮಂಗೆ ಗೊತ್ತು. ಮತ್ತು ಆಲ್ ಔಟ್ ಖಾಲಿ ಆಗ್ಬಿಟ್ಟಿತ್ತಲ್ಲಮ್ಮ,
ಬಿರಿಯಾನಿ ಮಸಾಲೆ,
ಹ್ಮ್.
ಎರಡು ತಂದ್ವಿ, ನಮ್ಮ ರೂಮ್ಗೊಂದು, ಈ ಈ ರೂಮ್ಗೊಂದು, ಆ ರೂಮ್ಗೊಂದು ಅಂತ
ಬಿರಿಯಾನಿಗೆ ಹಾಕೋದು ಕಣದು.
ಇದೆರಡು ತಂದ್ವಿ. ಸೊ ಅದಾದಮೇಲೆ ಇದು ಬಾಂಬೆ ರವೆ, ಬಾಂಬೆ ರವೆ, ಸಕ್ಕರೆ, ಅದೇ ಮನೆಗೆ ಏನೇನು ಬೇಕೆಲ್ಲ ತಂದ್ವಿ.
ಬಾಂಬೆ ರವೆ.
ಇನ್ನೂ ಬೇಕಂತೆ ಅಮ್ಮಂಗೆ.
ಹೌದು
ಅವಲಕ್ಕಿ. ಅದಾದಮೇಲೆ ಕುಚ್ಚ ಮಗನೇ, ಅಯ್ಯೋ ಬಿದ್ದು ಬಿದ್ದು ಹೋಗುತ್ತಲ್ಲಪ್ಪ ಇದು.
ಬಿಡ, ಆಟ ಆಡಿ.
ಸೊ ಇದು ಕಡಲೆ ಬೀಜ, ಬೇಳೆ, ಬೇಳೆ ಎರಡು
ಬೇಳೆ ಎಷ್ಟು ಕೆ ಜಿ ತಂದ್ರಿ?
ಮೂರು ಕೆ ಜಿ
ಮೂರು. ಸೊ ಇದು
ಅದು ಎರಡು ಕೆ ಜಿನೇ ಇರೋದು, ಮೂರು ಕೆ ಜಿ.
ಮೆಣಸು, ನಿಂಬಾತು,
ಮೂರು ಕೆ ಜಿ ಬೇಳೆ ಅಲ್ಲೇ ಇರಬೇಕು, ಅಲ್ಲೇ ಇದೆ
ಹೌದಾ?
ಇದು ವಿಂಬಾರ್.
ನೋಡು.
ಪಾತ್ರೆ ಬೆಳೆ,
ಮತ್ತೆ ಇನ್ನು ಮಿಕ್ಕಿದ್ದು ಚಾಕ್ಲೇಟ್.
ಕಿಟ್ಕ್ಯಾಟ್
ಇನ್ನೇ ಐತೆ
ಇವೆಲ್ಲ ಬ್ಯಾಗ್ ಹಾಕ, ಬ್ಯಾಗ್ ಕೊಡು.
ಇದೇನ್ರಿ ಇಷ್ಟೊಂದು ಹೊತ್ಕೊಂಬಂದಿದ್ದೀರಾ?
ಸುಮ್ಮನೆ ಈಗ ಇರಲಿ ಅಂತ ತಂದ್ವಮ್ಮ.
ಫ್ರಿಜ್ ಫ್ರಿಜ್ಜಲ್ಲಿ ಇಟ್ಕೊಳ್ರಿ.
ಮಕ್ಕಳೆಲ್ಲ ಬರ್ತಾ ಇರ್ತಾರೆ ಮನೆಗೆ,
ತಿಂತಾರೆ ಬಿಡೆ ಅವರು.
ಅಥರ್ವ ಎಲ್ಲ ಬಂದ, ಅಥರ್ವ ಬಂದಾಗ ಕೊಡೋದ ಅಂತ.
ಅರ್ಜುನ
ಅವ
ಆಮೇಲೆ ಇನ್ನೊಂದು ಏನು ಗೊತ್ತಾ, ಏನಮ್ಮ
ಹ್ಮ್.
ನನ್ನ
ಡ್ಯಾಡಿಗೆ ಹೇಳ್ಬಾರ್ದು ಮೀಟ್ರ್ ಆಫ್. ಈ ಮನೇಲಿ ಡ್ಯಾಡಿಗೆ ಬೇಜಾರಾಗ್ತೈತಂತೆ, ಎಲ್ಲೂ ಓಡಾಡೋಕ್ಕಾಗಲ್ಲ. ಮನೆ ಅಂದರೆ ಎಲ್ಲೂ ಓಡಾಡೋಕ್ಕಾಗಲ್ವಂತೆ, ದೊಡ್ಡ ಮನೆ. ಈಗ ನಾವೆಲ್ಲ ಕೆಲ್ಸದ ಮೇಲೆ ಹೋಗ್ಬಿಡ್ತೀರಾ, ಆಮೇಲೆ ನಾನೊಬ್ಬನಿಗೆ ಬೇಜಾರು.
ಅಲ್ಲ, ಮನೆ ಕಟ್ಸಿದೀವಿ ಅಂತ ಸಂತೋಷ ಸಂ ಅಲ್ಲ, ಮನೆ ಕಟ್ಟಿದೀವಿ ಅಂತ ಸಂತೋಷದಲ್ಲಿ ಇರೋ ಬಿಟ್ಟು ನಂಗೆ ಇಲ್ಲಿ ಬೇಜಾರು ಅನ್ನೋದು ಯಾವ ಥರ, ಎಷ್ಟು ಕಷ್ಟಪಟ್ಟಿದೀವಿ ನಾವು ಈ ಮನೆ ಕಟ್ಟಕ್ಕೆ ಅಂತ ಯೋಚನೆ ಮಾಡು.
ಬಣ್ಣ ಬಣ್ಣದ ಲೋಕ ಎಲ್ಲ ನೋಡ್ಬೇಕಣ. ಸಂತೋಷವಾಗಿದ್ದೀವಲ್ಲ, ಏನಕ್ಕೂ ಇದ ಅಲ್ಲ.
ಅಲ್ಲ, ಏನ್
ಅದು
ಎಷ್ಟು
ಗೊತ್ತಾ
ಗೊತ್ತು ಅಲ್ಲ, ಅದು ಗೊತ್ತು.
ಕಷ್ಟಪಟ್ಟಿದ್ದೀನಿ ನಾನು.
ನಾವಿಲ್ಲಿ ಸ- ನಮಗೂ ಖುಷಿನೇ ಮನೆ ಕಟ್ಟಿರೋದು, ಮನೆ ಹತ್ರ ಇರೋದಕ್ಕೆಲ್ಲ. ಓಡಾಡೋಕ್ಕೆ ಒಂದು ಸ್ವಲ್ಪ ಇದಿರಲ್ಲ, ಅಷ್ಟೇ ಕೇಳಿದೆ. ಇಲ್ಲ ಯಾರೋ ಮನೇಲಿ ಇದ್ರೆ ಪರವಾಗಿಲ್ಲ, ಚರಿ
ಓ
ಏನ್ ಗೊತ್ತಾ ಏನ್ ಗೊತ್ತಾ ನಮ್ಮ ಡ್ಯಾಡಿಗೆ ಕೆಲ್ಸದ ಹತ್ರ ನಮ್ಮ ನಮ್ದು ಆಫೀಸ್ ಹತ್ರ ಎಲ್ಲ ಹೋಗ್ಬೇಕಂತೆ ಡ್ಯಾಡಿ.
ಹೋಗಲ್ಲ, ಚರಿ ಕರ್ಕೊಂಡು ಹೋಗಲ್ಲ ಅಂತ ಅಷ್ಟೆ. ಇಲ್ಲ ಕೆಲ್ಸಕ್ಕೆ ನೀವು ಹೋಗ್ತೀರ.
ನಾವೇನಕ್ಕೆ ಬಿಡಲ್ಲ ಅಂದರೆ ಸಾಕು ಇಷ್ಟು ವರ್ಷ ಅಲ್ವನಮ್ಮ, ಏಜು ಆಯಿತು, ಅರವ ಸಿಕ್ಸ್ಟಿ ಪ್ಲಸ್ಸು ನಮ್ಮ ಡ್ಯಾಡಿಗೆ.
ಹ್ಮ್
ಯಾವ ಏಜ್, ಅಯ್ಯೋ ಏಜ್ಗೆಲ್ಲ ಎದುರ್ಕೊಂಡು ಕೂತ್ಕೊತಾರೆ.
ಸೊ ಅದಕ್ಕೆ ನಾವು ಆರಾಮಾಗಿ ನೀನು ಮನೇಲಿರು, ನಿನ್ಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದೀವಿ, ಆರಾಮಾಗಿ ಮನೇಲಿರು ಅಂದರೆ ಕೇಳಲ್ಲ. ಹಾಂ, ನಮ್ಮಮ್ಮ ಮನೆ ಕಟ್ಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ಈ ಮನೆ ನಮ್ಮನ್ನು ಆ್ಯಕ್ಚುಲಾಗಿ ನಾವೆಲ್ಲ ಒಂದು ಸ್ಥಾನದಲ್ಲಿದ್ದೀವಿ ಅಂದರೆ ಅದು ನಮ್ಮಮ್ಮ ಬುದ್ಧಿ ಉಪಯೋಗಿಸಿ ಆಗ ದುಡ್ಡು ಸೇವ್ ಮಾಡಿ ಸೈಟ್ ತಗೊಂಡು ಆಗೆಲ್ಲ ಯೋಚನೆ ಮಾಡಿ ನಮ್ಮಮ್ಮ ಇದು ಮಾಡಿದ್ದಕ್ಕೆ ನಮ್ಮನ್ನೊಂದು ಸ್ಥಾನಕ್ಕೆ ತಂದಿದ್ದೆ ನಮ್ಮಮ್ಮ. ಒಂದು ಹೆಣ್ಣೆಂಗ್ಸು ಹಬ್ಬ ಅಮ್ಮ ನೋಡಿ ಮೇಲೆ ಹೋಯ್ತೈತೆ. ಇಲ್ಲ, ನಿಜವಾಗ್ಲೂ ಬೆಂಗಳೂರಲ್ಲಿ ಒಂದು ಹೆಣ್ಣೆಂಗ್ಸು ಮನೆ ಕಟ್ಸೋದಂದ್ರೆ ಸುಮ್ಮನೆ ಸಾಮಾನ್ಯವಾದ ಮಾತೇ ಅಲ್ಲ. ಸೊ ನಮ್ಮಮ್ಮ ಎಲ್ಲದಕ್ಕೂ ನುಗ್ಗಿ ಏ ಮಾಡ್ರಿ ಮಾಡೋಣ, ಏ ಮಾಡ್ರಿ ಮಾಡೋಣ ಅಂದ್ಬಿಟ್ಟು ನಮ್ಮಮ್ಮ ಸಾಥ್ ನಮ್ಗೆ ಕೊಟ್ಟರು. ನಾನು, ವೇಣು, ನಮ್ಮಮ್ಮ ಎಲ್ಲ ನುಗ್ಗಿ ಮಾಡಿದ್ದಕ್ಕೆ ಇವತ್ತಿಗೆ ಮನೇಲಿದ್ದೀವಿ. ಸೊ ಇದಷ್ಟೇ ಅಲ್ಲ, ಇನ್ನೂ ಎರಡು ಮೂರು ಸೈಟ್ ಮಾಡಿದ್ದಾರೆ ನಮ್ಮಮ್ಮ. ಅಲ್ಲಡಪ್ಪ ಮೇಲೆ ಹೋಗ್ತಿರೋದಮ್ಮ.
ಎರಡು ಮೂರಲ್ಲ, ಇದು
ಇನ್ನೂ ಎರಡೈತೆ.
ಇದು ಸೇರಿ ಮೂರು.
ಸೇರಿದ್ರೆ ಮೂರು.
ಮತ್ತೆ
ಇದು ಕಟ್ಟಾಯ್ತು, ಇನ್ನೂ ಎರಡೈತೆ.
ಸ ಅಲ್ಲೂ ಮುಂದಕ್ಕೆ ಪ್ಲ್ಯಾನ್ ಇದೆ ಆ್ಯಕ್ಚುಲಾಗಿ, ಮನೆ ಕಟ್ಟಿ ಬಾಡಿಗೆ ಬರೋಣ ಅಂತ. ನೋಡೋಣ,
ಸದ್ಯಕ್ಕೆ ಈಗಲೇ ಇಲ್ಲ, ಇನ್ನೂ ಇನ್ನೂ ಟೈಮ್ ಆಗುತ್ತೆ.
ಇನ್ನೊಂದು ಎರಡು ಮೂರು ವರ್ಷ ಮೂರು ವರ್ಷ ಅನ್ಕೊಳ್ಳಿ. ಬೇಜಾರಂತೆ ಸ್ವಲ್ಪ ನೀವೇ ಕಮೆಂಟಲ್ಲಿ ತಿಳಿಸಿ, ಅವ್ರಿಗೆ ಹೇಳಿ, ಬುದ್ಧಿವಾದ ಹೇಳಿ.
ಸ್ವಂತ ಮನೆಯಲ್ಲಿ ಸ್ವಂತ ಜಾಗದಲ್ಲಿ ಇರೋಕ್ಕೆ ಸಂತೋಷ ಪಡಬೇಕು ಅಂತದ್ ಬೇಜಾರು ಅಂದ್ರೆ ನಾವೇನು ಹೇಳೋಣ? ಹಾಂ,
ಓಕೆ, ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
love you all. ಏ ಅದೇ.